ಮಮ್ಮಿ, ಮಮ್ಮಿ, ಹೊಟ್ಟೆ ಹಸಿತದೆ, ಅನ್ನ ಇಕ್ಕೊಡು ಮಮ್ಮಿ. ರಾತ್ರಿನೂ ಅನ್ನ ಉಂಡಿಲ್ಲ ಗೊತ್ತಾ ನಾನು? ಅವ್ನು ಮಾತ್ರ ಅನ್ನ ಉಣ್ತಿದ್ರಿ, ನಂಗೆ ಅನ್ನನೂ ಕೊಡಕ್ಕಿಲ್ಲ. ನಾನೇನು ಉಂಡೆ? ಅನ್ನ ಕೊಟ್ಟಿಲ್ಲ ಅವ್ವ ನಂಗೆ. ಕೊಡ್ತೀನಿ ಕೊಡ್ತೀನಿ ಅನ್ಬಿಟ್ಟು. ಸುಮ್ಮನೆ ಇರು ನೀನು, ಸುಮ್ಮನೆ ಕೂತ್ಕೊ ನೀನು. ಮಮ್ಮಿ, ಯಾಕೆ ಮಮ್ಮಿ ಸುಮ್ಮನೆ ನಿಂತಿದಿ ನೀನು? ಮಾತಾಡು ಮಮ್ಮಿ, ನೀನು ಮಾತಾಡು ನೀನು. ಯಾಕೆ ನಿಂತಿದಿ? ಯಾಕ ಏನ್ ನೆನಕ ಮಾಡನೆ? ಮಕ್ಕಳು ನೋಡಿದ್ರೆ ಹೊಟ್ಟೆ ಉರಿತದೆ. ಹೋಗು, ಚಡ್ಡಿ ಹೋಗು. ಚಡ್ಡಿ ಅರ್ಧೋಗದೆ ಗೊತ್ತಾ? ಖರೀದಿಕ್ ಹೋಗಪ್ಪ. ಚಿಕ್ಕಿ, ಅದು ಅರ್ಧೋಗದೆ ಕಣ್ ಚಿಕ್ಕಿ. ನಂಗೆ ಬಟ್ಟೆ ಬೇಕು, ಹೊಸ ಬಟ್ಟೆ ಬೇಕು ನನ್ಗೆ. ಮಮ್ಮಿ, ಅಪ್ಪ ಹೋಯ್ತಲ್ಲ ಆಗ್ಲಿಂದ ನಾನು ಕುರ್ಕುರಿ ಬೋಟಿ ಏನು ತಿಂದಿಲ್ಲ. ಅಮ್ಮ ಇದ್ದಾಗ ತಕೊಡ್ತಿದ್ದು, ನೀವಿಬ್ರು ನಮ್ಗೆ ಏನು ತಗೊಡಕ್ಕಿಲ್ಲ. ಹೋಗು. ಯಾಕೆ ನಂದಿನಿ ಹಿಂಗೆ ಆಡ್ತಾ ಇದ್ದೀನಿ ನೀನು? ಹೊಟ್ಟೆ ಉರ್ಸ್ಬೇಡ. ಮಮ್ಮಿ ತಗೋ ಕಾಸಿಲ್ಲ, ಅಪ್ಪರ್ ಬರ್ಲಿ ಅಂತ ಹೇಳಿಲ್ವಾ? ಹೇಳಿಲ್ವಾ? ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನಿಂಗೆ ಅರ್ಥ ಆಯ್ತಾ ಇಲ್ವಾ? ಫೋನ್ ಮಡಗ್ಬಿಟ್ಟು ನಾವು ಬಾಡಿಗೆ ಕಟ್ಟಿವಿ ಹೋದ್ ಸತಿ ಗೊತ್ತಾ? ಈಕೆ ಅಪ್ಪ ಇದ್ದಾಗ ನೀವು ಬರೀ ಜಗಳ ಆಡ್ತಿದ್ರಿ. ಅಪ್ಪ ಅವರು ನಮಗೆ ತಿಂಡಿ ಎಲ್ಲ ಅಂತ ಕೊಡ್ತಿದ್ರು. ನೋಡಿ, ತಮ್ಮಯ್ಯನಿಗೆ ಈಗ ಬಟ್ಟೆ ಎಲ್ಲ ಅರ್ಧೋಗಿ ಬಟ್ಟೆನೂ ಇಲ್ಲ ಈ ಕಡೆಗೆ. ಹೋಗಿ. ಯಾಕನೆ ಯಾಕನೆ ಕತ್ತಿಯೇ? ಇನ್ನೇನು ಮಾಡೋದ್ನೆ, ಇನ್ನೇನು ಮಾಡೋದ್ನೆ? ಎಲ್ಲ ಕೈ ಬಿಟ್ಬಿಟ್ರಲ್ಲ ನಮ್ಮನ್ನ, ಎಲ್ಲ ಕೈ ಬಿಟ್ಬಿಟ್ರು ಕಣೆ. ಹಾಳಾಗ್ ಮುದ್ಕಿನೂ ಕೈ ಬಿಟ್ಬಿಟ್ಲು, ಕಟ್ಕೊಂಡು ಗಂಡಿರು ಕೈ ಬಿಟ್ಬಿಟ್ರು. ಹಿಂದೂ ಇಲ್ಲ ಮುಂದೂ ಇಲ್ಲ, ನಾವ್ ಏನೇ ಮಾಡೋದು? ನಮ್ಮನ್ನೆಲ್ಲ ಕೈ ಬಿಟ್ಬಿಟ್ರಲ್ಲಿ ನಮ್ಮ ಜೀವನ ಹಾಳಾಗೋಯ್ತು, ನಮ್ಮ ಜೀವನ ಹಾಳಾಗೋಯ್ತು ಕಣೆ, ಹಾಳಾಗೋಯ್ತು. ಸುಮ್ಕೆ ನಾನು ಯಾಕೆ ಅಳಬೇಡ, ಯಾಕ ಅಳಬೇಡ ಕಣೆ. ನಿನ್ನ ಹತ್ರ ನನಗೂ ಅಳ ಬರ್ತದೆ ಕಣೆ. ಯಾಕೆ ಅಳಬೇಡ ಕಣೆ ಅಕ್ಕ, ನೀನು ಅಳಬೇಡ ಅಕ್ಕ. ನಾವು ತಪ್ಪು ಮಾಡ್ಬಿಟ್ಟ ಕಣೆ ಅಕ್ಕ. ನಾವು ಬಾಬ್ರಿರು, ನನ್ನ ಗಂಡ ಎಲ್ಲ ನಮ್ಮನ್ನ ದುಡ್ದು ದುಡ್ದು ಸಾಕ್ತಿದ್ರು. ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಅವ್ರನ್ನ ಅರ್ಥ ಮಾಡ್ಕೊಳ್ದೇ ಹೋಗಿ ಅಂತ ಕಳಿಸ್ಬಿಟ್ಟು ಇವತ್ತು ನಮಗೆ ಮೂರು ಕಾಸು ಮರ್ಯಾದೆ ಇಲ್ದಂಗೆ ಆಯಿತು ಕಣೆ. ಅಕ್ಕಿ ಅಲ್ವಣೆ ಅಕ್ಕ ಹೇಳೋದು, ಹೆಣ್ಮಕ್ಳಿಗೆ ಅವ್ನು ಎಂತನಾರೇ ಆಗಿರ್ಲಿ ಗಂಡ ಒಬ್ಬನೇ ಕೈ ಹಿಡಿಯೋದು, ಯಾರು ಕೈ ಹಿಡಿಯಕ್ಕಿಲ್ಲ ಅಂತ ಅಲ್ವಾ? ಅಕ್ಕ ಎಲ್ಲರೇ ಆಗ್ಲಿ ಕಣೆ, ಬಾವನು ನನ್ನ ಗಂಡನು ನಾನು ನೋಡ್ಬೇಕು ಕಣೆ ಅಕ್ಕ. ಯಾರಿಗಾರೆ ಫೋನ್ ಮಾಡಿ ಬರೋಣ ಅಕ್ಕ. ನಮ್ಗೆ ಯಾವ ದುಡ್ಡು ಬೇಡ, ಕಾಸು ಬೇಡ, ಏನು ಬೇಡ ಕಣೆ ಅಕ್ಕ. ನಾವು ಅವ್ರ ಜೊತೆಗೆ ಚೆನ್ನಾಗಿರೋದ ಕಣೆ ಅಕ್ಕ. ಮಮ್ಮಿ, ಮಮ್ಮಿ, ಚಿಕ್ಕಿ ಚಿಕ್ಕಿ, ಅನ್ನ ಕೇಳಕ್ಕಿಲ್ಲ, ನೀವಿಬ್ರು ಅಳ್ಬೇಡಿ. ಅನ್ನ ಕೇಳಕ್ಕಿಲ್ಲ ನಾನು, ನೀವಿಬ್ರು ಅಳ್ಬೇಡಿ, ಸುಮ್ಕಿರಿ. ಮಮ್ಮಿ, ಚಡ್ಡಿ ಬೇಡ, ತರಬೇಡ, ನಾನು ಇದನ್ನೇ ಇಕ್ಕೋತೀನಿ, ಇಲ್ಲೇ ಕೂತ್ಕೋತೀನಿ. ನನ್ನ ಫ್ರೆಂಡ್ಗಳೆಲ್ಲವ ಪೋಸ್ಟ್ ಆಫೀಸ್ ಪೋಸ್ಟ್ ಆಫೀಸ್ ಅನ್ಕೊಂಡು ನೆಗಾಡ್ತಾರೆ, ಅದಕ್ಕೆ ನಾನು ಎಲ್ಗೂ ಒಯ್ಕಿಲ್ಲ, ಇಲ್ಲೇ ಕೂತ್ಕೋತೀನಿ. ಇರು ಚಿಕ್ಕಿ, ಅಳ್ಬೇಡ, ನಂಗೆ ಚಡ್ಡಿನೇ ಸಾಕು, ಏನು ಬೇಡ, ಅಳ್ಬೇಡಿ ನೀವು. ಅಪ್ಪ ಮತ್ತೆ ಜೀನ್ಸ್ ಪ್ಯಾಂಟು, ಚಡ್ಡಿ, ಆಮೇಲೆ ಕಾರು ಪೋಕ್ಲನು ಎಲ್ಲನೂ ಆಗ್ಲೇ ತೆಗಿಸ್ಕೊತೀನಿ. ಬೇಡ, ನಂಗೇನು ಬೇಡ. ಅಯ್ಯೋ, ಗಂಗೆ, ಹೈಕುಳಿಗೂ ನಾವು ಲಯಕ್ಕಾಗ್ಲಿಲ್ವಲ್ಲ, ಮಕ್ಳೆತ್ತಿ ಮಕ್ಳಿಗೂ ಲಯಕ್ಕಾಗ್ಲಿಲ್ವಲ್ಲ ಗಂಗೆ. ಅಕ್ಕ ಆಗಿರೋಳು ತಂಗಿಗೆ ಬುದ್ಧಿ ಹೇಳ್ಬೇಕು. ನನ್ನಿಂದ ನಿನಗೂ ಇಂಥ ಕಷ್ಟ ಬಂದ್ಬಿಡ್ತಲ್ಲ ಗಂಗೆ. ನಾನು ಇರ್ಬೇಡ್ದು ಗಂಗೆ, ನಾನು ಇರ್ಬೇಡ್ದು ಗಂಗೆ. ನನ್ನ ಮಕ್ಕಳನ್ನ ಸಾಕ ಬಿಡು ಗಂಗೆ ನೀನು. ಈಗ ನಿನ್ನ ಮಕ್ಕಳನ್ನ ಸಾಕ ಬಿಡು ಗಂಗೆ ನೀನು. ನನ್ನ ಮಕ್ಕಳನ್ನ ಸಾಕ ಬಿಡು ನೀನು. ನನಗೆ ನಾನು ಇರಕ್ಕಿಲ್ಲ ಕಣ್ಗಂಗೆ. ಯಾಕ ಯಾಕ ನೀನೇನೇ ಅಂದ್ರುವೆ ನಾನು ನೀನು ಒಂದೇ ದಿವಸ ಹುಟ್ಟಿರೋರು ಕಣೆ ಗಂಗೆ. ಗೌರಿ ಬೇಕಾದ್ರೆ ಒಂದೇ ದಿವಸ ಸಾಯದ, ನಾನು ಬಿಟ್ಬಿಟ್ಟು ಸಾಯ್ತೀನಿ ಅಂತ ಅನ್ಬೇಡ ಕಣೆ ಅಕ್ಕ. ನಾನು ನಿನ್ ಜೊತೆಗೆ ಇಷ್ಟು ದಿವಸ ಹೆಂಗ್ ಬದುಕಿದೆ ಹಂಗೆ ಸಾಯಕ್ಕೂ ರೆಡಿಯಾಗಿವ್ನಿ. ನನ್ ಮಾತ್ರ ಬಿಟ್ಬಿಟ್ಟು ಸಾಯಬೇಡ ಕಣೆ ಅಕ್ಕ. ನನ್ಗೆ ಇರಕ್ಕೆ ಎದ್ರಿಕೆ ಕಣೆ. ನೀನು ಇಲ್ಲದೆ ಹೋದ್ರೆ ನಾನು ನಾನು ಸಾಯ್ತೀನಿ ಕಣೆ ಅಕ್ಕ. ಮಮ್ಮಿ, ನಮ್ ಬಿಟ್ಬಿಟ್ಟು ಸತ್ತೋಗ್ಬೇಡ ಮಮ್ಮಿ, ನಮ್ ಬಿಟ್ಬಿಟ್ಟು ಸತ್ತೋಗ್ಬೇಡ. ಅಪ್ಪ ಎಲ್ಲಿದ್ದದು ಹುಡಿಕೊಂಡ್ ಬರದ? ನಮ್ ಬಿಟ್ಬಿಟ್ಟು ಸತ್ತೋಗ್ಬೇಡ ಮಮ್ಮಿ. ಚಿಕ್ಕಿ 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 ಚಿಕ್ಕಿ, ಅಳ್ಬೇಡ ಅಳ್ಬೇಡ. ಇಲ್ಲ ಇರಪ್ಪ, ಅಳಕಿಲ್ಲ, ಇರು, ಅಳಕಿಲ್ಲ ಇರು. ಚಿಕ್ಕಿ, ಮಮ್ಮಿಗೆ ಹೇಳು ಚಿಕ್ಕಿ, ನಮ್ಗೆ ಚಡ್ಡಿನೂ ಬೇಡ, ಏನು ಬೇಡ. ನಾನು ಏನು ಕೇಳಕ್ಕಿಲ್ಲ, ನಾನು ಇಲ್ಲೇ ಕೂತ್ಕೊತೀನಿ. ಆಟಾಡ್ಕೊಳ್ಳಿ ಹೋಗಿ ಹೋಗಿ. ಚಡ್ಡಿ ಅರ್ಧೋಗಿತ್ತದ, ಹೊಲ್ಕೊಡ್ತೀನಿ ಹೋಗಿ. ಸರಿ ಚಿಕ್ಕಿ. ಮತ್ತೆ ಕಾರು, ಚಡ್ಡಿ, ಆಮೇಲೆ ಬೋಕ್ಲೇನು ಎಲ್ಲನೂ ತೆಗೆಸ್ಕೊತೀನಿ. ಗೋಬಿ, ಪಾನಿಪುರಿ ಎಲ್ಲನೂ. ಮಮ್ಮಿ ಕಾಸಿಲ್ಲ ಮಮ್ಮಿ ತಾವು. ಚಡ್ಡಿ ಕೇಳಿದ್ರೆ ಮಮ್ಮಿ ಅಳ್ತದೆ, ಅದಕ್ಕೆ ನಾನು ಕೇಳೋಕಿಲ್ಲ. ನಾನು ಆಟ ಆಡ್ತೀನಿ. ಬೇರೆ ತಗ ಹೋದ್ರೆ ನನ್ನ ಪೋಸ್ಟ್ ಆಫೀಸು ಪೋಸ್ಟ್ ಆಫೀಸು ಅಂತಾರೆ. ನಮ್ಮ ಜಗಲಿ ಮೇಲೆ ಕುತ್ಕೊಂಡು ಆಡ್ತೀನಿ. ದಿನಿ ಅಳ್ಬೇಡ, ಹೋಗು ಹೋಗು. ಅನ್ನ ಬೇಕಾ? ಹೋಗು, ಹೊಸಿ ನುಚ್ಚಕ್ಕಿ ಅವೇ, ಅನ್ನ ಮಾಡ್ತೀನಿ, ಉಣ್ಣಿವಂತೆ. ಬೇಡ ಚಿಕ್ಕಿ, ಬೇಡ, ನನಗೆ ಊಟ ಹೊಟ್ಟೆ ತುಂಬ್ದಂಗದೆ. ನಂಗೆ ಊಟನೂ ಬೇಡ, ಏನು ಬೇಡ. ನಾನು ತಮ್ಮ ಇನ್ನು ಆಟ ಆಡ್ಕೋತೀವಿ. ಸರಿ ಹೋಗಿ ಆಡ್ಕೋಗು. ಅಕ್ಕ, ಐಕ್ಳು ನೆನ್ನೆ ಒತ್ತಾರೋ ತನ್ನ ಉಂಡಿರೋದು ಕಣೆ. ರಾತ್ರಿ ಪಾಪ ಮಾಡ್ತೀನಿ ಮಾಡ್ತೀನಿ, ಅಕ್ಕಿ ಇಲ್ಲ ಅಂದ್ರೆ ಬೇಜಾರು ಮಾಡ್ಕೊತವೆ ಅನ್ಬಿಟ್ಟು ಮಾಡ್ತೀನಿ ಇರು ಮಾಡ್ತೀನಿ ಇರು ಅಂದ್ಬಿಟ್ಟು ಮನೆಗಳ ಗಟ್ಲುವೆ ಹಂಗ ಅನ್ಕಂಡೆ ಕಾಲ ಕಳ್ದೆ ಕಣೆ. ಈಗ ಏನೇ ಮಾಡೋದು? ಅಕ್ಕ ಪಕ್ಕರು 1 ರೂಪಾಯಿ ಕೊಡಕ್ಕಿಲ್ಲ ಕಣೆ ಅಕ್ಕ. ಏನ್ ಮಾಡೋದು ಹಂಗೆ? ಏನೇ ಗಂಗೆ, ನಮ್ಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ನಮ್ ಗಂಡಿರು ನಮ್ಮನ್ನ ಹೂನಂಗ್ ಮಡಿಕೊಂಡಿದ್ರು ಕಣೆ, ನಾವ್ ಅರ್ಥ ಮಾಡ್ಕೊಳ್ಳಿಲ್ಲ. ನಮ್ ಗಂಡಿರು ನಮ್ಮನ್ನ ಕೈ ಬಿಟ್ಟ ಮೇಲೆ ನಮ್ಮ ಪರಿಸ್ಥಿತಿ ನಾಯಿಗಿಂತಲೂ ಎತ್ತೆ ಎತ್ಲ ಕಣೆ. ಅದಕ್ಕೆ ಕಣೆ ಹೇಳೋದು, ಗಂಡ ಸತ್ ಮುಂಡಿರ್ದು ಒಂದು ಬಾಳಾಟವ ಅಂತ. ಬಾವ ಎಲ್ಲಿದ್ದನೋ ಹೆಂಗಿದ್ದನೋ ನಮ್ ಬಿಟ್ಬಿಟ್ಟು ನಮ್ ಚಿನ್ನಂತ ಗಂಡಿರ ನಾವು ದೂರ ಮಾಡ್ಕೊಂಡ್ಬಿಟ್ಟು ಕಣೆ.
ದೂರ ಮಾಡ್ಕೊಬಿಟ್ಟು. ಯಾಕ ಅಳಬೇಡ ಇರಕ, ಬಾವರ್ನ ಹೆಂಗಾರೆ ಮಾಡಿ ಹುಡ್ಕಿಸೋದು ಸುಮ್ಕಿರ್ನಿ. ಯಾಕ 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 ಹೇಳು ಗಂಗೆ. ಯಾಕ ಕುಳ್ಳ ಹೆಂಗಾರೆ ಆಗ್ಲಿ ಅವ್ನ ಕಾಲು ಕೈ ಕಟ್ಟಿ ಹುಡಿಕ ಬಾ ಅಂತ ಅನ್ನವ. ಬ್ಯಾಡ ಕಣೆ ಬ್ಯಾಡ, ಅವನ ಹೆಡ್ತಿಗೂ ಅವನಿಗೂ ಭಾರಿ ಕಷ್ಟ ಕೊಟ್ಟಿವಿ ನಾವು. ಅದೇಯ ಮಾಡಿದ್ರು ನಾವು ಮಾರಾಯ ಅಂತ ಇವತ್ತು ನಾವು ಅನ್ಭವಿಸ್ತಾ ಕೂತೀವಿ. ಬ್ಯಾಡ, ಬೇಕಾದ್ರೆ ಪ್ರಾಣ ಬಿಟ್ಬಿಡೋದ, ನಾವು ಅವ್ರಿಗೆ ತೊಂದರೆ ಕೊಡೋದೇ ಬ್ಯಾಡ. ನಮ್ಮ ಗಂಡನ್ನೇ ನಾವು ಕಳ್ಕೊಂಡ್ಮೇಲೆ ನಮಗೆ ಯಾರು ಕಟ್ಕೊಂಡು ಏನು? ಬೇಡ ಕಣೆ ಬೇಡ, ಈಗ ಅನ್ಭವಿಸ್ತಾ ಇರೋದೇ ಸಾಕು ನಮ್ಗೆ, ಇನ್ನೇನು ಬೇಡ.
ಏನ್ರಮ್ಮ ನಿಮ್ದು? ಹಾ, ಏನ್ರಮ್ಮ ನಿಮ್ದು ಕತೆ? ಆವಾಗ ನೋಡಿದ್ರು ಬಂದು ಕಣ್ಣು ಸುಸ್ತ ಕೂತ್ಕೊಂಡ್ಬಿಡ್ತಿದ್ರಲ್ಲ, ಡ್ರಾಮಾ ಆಡ್ತಿದ್ರಿ ಡ್ರಾಮವ. ನೀ ದುಡ್ಡು ಕೊಡ್ಬೇಕಾಗ್ತದೆ ಅಂದ್ಬಿಟ್ಟು. ಅಮ್ಮ, ನಾ ಕೊನೆ ಸಲ ಹೇಳ್ತಾವ್ನಿ, ನಂಗೆ ಕೋಪ ತುಸ್ಬೇಡಿ. ಗಂಡಸ್ರಿಲ್ಲ ಗಂಡಸ್ರಿಲ್ಲ ನನಗೆ ಪಾಪ ಎಣ್ಣೆ ಹೆಂಗಸ್ರುಗಳು ತೊಂದರೆ ಕೊಡ್ಬಾರ್ದು ಅಂತ ಒಂದು ತಿಂಗಳು ಟೈಮ್ ಕೊಟ್ಟಿವಿ ನಾನು. ನೀವಿನ್ನೂ ಮನೆ ಖಾಲಿ ಮಾಡಕ್ಕೆ ಹಿಂಗೆ ಆಡಿದ್ರಿ ಹೆಂಗ್ರಮ್ಮ? ಹೆಂಗ್ರಮ್ಮ? ಓ
ಗೌಡ್ರೆ ನಿಮ್ಮ ಕೈ ಮುಗಿತೀನಿ ಗೌಡ್ರೆ, ನಿಮ್ಮ ಕಾಲಿಗೆ ಬೀಳ್ತೀನಿ. ನಮ್ಮ ಗಂಡದಿರು ಬರೋ ಗಂಟ ನಮ್ಗೆ ಇರಕ್ಕೆ ಅವಕಾಶ ಮಾಡಿಕೊಡಿ. ನನ್ನ ಮಕ್ಳು ಕಟ್ಕೊಂಡು ನಾವಿಬ್ರು ಹೆಣ್ಣೆಂಗಸ್ರುಗಳು ಎಲ್ಲಿಗೆ ಹೋಗವ?
ಶ್ರಮ ಬಾಯ. ಓ ಮಟ್ಲೆ ಕಣ್ಣೀರ ಕಿರಿ, ಮಟ್ಲೆ ಕಣ್ಣೀರ. ಪಾಪ ಆ ವೈದ್ಯರು ಇದ್ದಾಗ ವೈದ್ಯರನ್ನ ಜೀವ ತಗೋತಿದ್ರಿ. ಓ ಏನು ಗೋವಿಂದ ಗೋಪಾಲ, ನಮ್ಗೆ ಗೊತ್ತಿರೋ ಜನಗಳು ಯಾರು ಅವ್ರೇನು ಬೇರೆ ಊರಲ್ಲ ಅವರು. ಎಂತ ಒಳ್ಳೆ ಮನುಷ್ಯರು, ಎಂತವ್ರು ಅವರು, ಎಂತ ಗುಣ್ಗಾರರು, ಒಬ್ರು ಮನ್ಸನ್ನ ನೋಯಿಸ್ತಾರ ಅವರು. ನೀವು ಅಂತೇವ್ರನ್ನ ತಿಗಡೆ ರಕ್ತ ಇರಂಗೆ ರಕ್ತ ಹೀರ್ಕೊಂಡ್ರಿ, ಹೀರ್ಕೊಂಡು ಇವತ್ತು ಊರಿಂದ ಆಚೆ ಹಾಕಿದ್ರಿ. ಹಾ ಏನಮ್ಮ, ನನಗೆ ಗೊತ್ತಿಲ್ಲ ಕಣಮ್ಮ, ನಿನ್ ಗಂಡನ ಕತೆ, ನಿನ್ ಕತೆ, ನಿನ್ ಸಾಂಗದ ಕತೆ ನನ್ಗೆ ಏನು ಹೇಳಕ್ಕೆ ಬರ್ಬೇಡ ಕಣಮ್ಮ. ನನಗೆ ಬಾಡಿಗೆ ಕೊಟ್ಬಿಟ್ಟು ಮನೆ ಖಾಲಿ ಮಾಡು ಅಷ್ಟೇ ನಾನು ಹೇಳೋದು. ಇಲ್ಲ ಅಂದ್ರೆ ನಾನು ಇರೋ ಪಾತ್ರೆಗಳನ್ನ ಬೀದಿಗೆ ಎಸೆಬೇಕಾಯ್ತದೆ. ನಾನು ಎಷ್ಟು ಸತಿ ಸಹಿಸ್ಕೊಳ್ಳೋದು ನಾನು?
ಗೌಡ್ರೆ ನಿಮ್ಮ ಕೈ ಮುಗಿತೀನಿ ಗೌಡ್ರೆ, ಹಸ್ ಮಕ್ಳು ಕಟ್ಕೊಂಡು ಎಲ್ಲಿಗೆ ಹೋಗವ ಗೌಡ್ರೆ?
ನನ್ಗೆ ಹೊಣೆ ಬರಬ್ರಮ್ಮ, ಓ ನನ್ಗೆ ಹೊಣೆ ಬರವ. ಬಂದು ನಿಂತ್ಕೊಂಡ್ರೆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ರಿ, ನಿಮ್ಮ ಮನೆ ಒಂದೇ ಅಂತ ಕೇಳ್ತಿದ್ರಿ. ನೋಡ್ರಮ್ಮ, ಮನ್ಸ ಮೇಕು ಹೋಗ್ಬೋದು, ಕೆಳಗೂ ಬರ್ಬೋದು, ಇದೇ ಕಣಮ್ಮ ಜೀವನ ಚಕ್ರ. ತಿಳ್ಕೊಬಿಡಿ ನೀವು ತಿಳ್ಕೊತ. ಪಾಪ ಆ ಅಮ್ಮ ಸೊಸೆ ಕಂಡ್ರೆ ಬಿದ್ದಿ ಸಾಯ್ತಿದ್ಲು, ಅಮ್ಮನು ಓಡಿಸ್ಬಿಟ್ರಿ, ಗಂಡಿರ್ನು ಓಡಿಸ್ಬಿಟ್ರಿ. ಬದುಕ್ರಮ್ಮ ನೀವೇ, ಅದು ಹೆಂಗ್ ಬದುಕಿರಿ ಬದುಕ್ರಮ್ಮ. ನೋಡ್ರಮ್ಮ, ಹೇಳ್ತಾವ್ನಿ, ಇನ್ನು 3 ದಿನದೊಳಗಡೆ ನೀವು ಮನೆ ಖಾಲಿ ಮಾಡಿದ್ರೆ ಬಚಾವಾದ್ರಿ, ಇಲ್ಲ ಅಂದ್ರೆ ನಿಮ್ಮಲ್ಲಿರೋ ಪಾತ್ರೆ ಒಂದು ವೀರಕ್ಕೆ ತಗೊಂಡು ಬಿಸಾಕ್ಬಿಡ್ತೀನಿ ಅಷ್ಟೇ ನಾನು. ಏನೋ ಎಣ್ಣೆ ಹೆಂಗ್ಸ್ಗಳು ಅಂತ ಹೋಗ್ಲಿ ಅಂತ ಸುಮ್ಮನಾಗಿವ್ನಿ.
ಅದು ಮಾಡ್ತೀವಿ ಗೌಡ್ರೆ.
ಮಾಡಿದ್ರಲ್ಲಿ ಹೆಂಗಸರುಗಳು ಇದ್ಬಿಟ್ರೆ ಊರು ಉದ್ದಾರ. ಇನ್ನು ಏನ್ ಮಾಡಕ್ಕಿದಾರ ಕಡೆ, ಏನ್ ಮಾಡಕ್ಕಿದಾರ ಇಲ್ವೇ? ಎಲ್ಲ ಒಳೆ ಕಡೆ ಮುಳಿಗಳು ಸಾಯ್ತಾ ಕೂತಾರೆ, ಇನ್ನು ಸಾಯ್ತಾರೆ ಬದುಕವ್ರಲ್ಲ ಇವರು.
ಮುಂದುವರಿಯುವುದು. ನೋಡ್ರಪ್ಪ ನೋಡಿ, ಯಾರು ಇವರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಹೆಣ್ಮಕ್ಳೆಯ ಅಂದರೆ ಬತ್ತ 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 ನಾವು ಅಹಂಕಾರ ದುರಂಕಾರ ಕಲ್ತ್ಬಿಟ್ಟು ಒಳ್ಳೆತನ ಕಲಿನಿಲ್ಲ. ಅದಕ್ಕೆ ನಮಗೆ ಯಾರೂ ಇಲ್ಲ, ಕಷ್ಟಗಾಲಕ್ಕೆ ಯಾರೂ ಕೈ ಹಿಡಿದೇ ಇಲ್ಲ. ನಿಜವಾಗ್ಲೂ ನಾವು ಹೇಳ್ತಾ ಇದ್ದೀವಿ, ನಾವು ಸತ್ತು ಬಿಡ್ಬೋದು, ಆದರೆ ನಮ್ಮ ಥರ ಯಾರೂ ಜೀವನ ಮಾಡಬೇಡಿ ಕಣ್ರಪ್ಪ. ಕೈಯಲ್ಲಿ ನಾಲ್ಕು ಕಾಸು ಮಡಿಕೊಳ್ಳಿ, ನಾಲ್ಕು ಕೈಯಲ್ಲಿ ದುಡ್ಡಿಲ್ಲ ರೆಡ್ಡಿ ಜನ ಮಡಿಕೊಳ್ಳಿ. ನಿಜವಾಗ್ಲೂ ಹೇಳ್ತಾ ಇವಿ, ನಮ್ಮ ಥರ ಬ್ಯಾಡಿ. ಗಂಡ ಅನ್ನೋನು ದೇವ್ರ ಸಮಾನ ಕಣ್ರಪ್ಪ, ಅವನಿಗೆ ಮರ್ಯಾದೆ ಕೊಡಿ, ಗೌರವ ಕೊಡಿ. ಯಾವತ್ತಿದ್ರು ಅವನೇ ಕಷ್ಟಕ್ಕಾಗೋದು. ತಂಗಿಗೂ ನಾನು ಒಳ್ಳೆ ಬುದ್ಧಿ ಹೇಳ್ಕೊಂಡಿಲ್ಲ ಕಣ್ರಪ್ಪ, ತಂಗಿಗೂ ಒಳ್ಳೆ ಬುದ್ಧಿ ಹೇಳ್ಕೊಂಡಿಲ್ಲ. ಇವತ್ತು ನಾವು ತುಂಬ ಕಷ್ಟಪಡ್ತಾವೆ ಕಣ್ರಪ್ಪ.
ನೋಡಿ, ನಮ್ಮ ಜೀವನನ ಹೆಂಗ್ ಕೆಟ್ಟದಾಗಿ ಬಾಳ್ತಾವಿ ಅಂತ. ನಮ್ಗೆ ನಮ್ಮ ಜೀವನದ ಬಗ್ಗೆ ಗೊತ್ತಾಗಿದ್ದು ನಮ್ಮ ಗಂಡದಿರ್ ನಮ್ಮ ಬಿಟ್ಟು ಹೋದಾಗದೆಯ. ಹೇಳ್ತಿದ್ರು ಅವರು, ನಾವು ಬಿಟ್ಬಿಟ್ಟು ಹೋಯ್ತೀವಿ, ಬಿಟ್ಬಿಟ್ಟು ಹೋಯ್ತೀವಿ, ನೀವು ಬುದ್ಧಿ ಕಲೀಲಿಲ್ಲ ಅಂದ್ರೆ ಹೋಗಿ, ನಾವು ಬದುಕ್ತೀವಿ, ನಾವು ಬಾಳ್ತೀವಿ ಅಂತ ಹೇಳ್ತಿದ್ದೋ. ನಿಜವಾಗ್ಲೂ ಅವ್ರು ಇಲ್ಲ ಅಂದ್ರೆ ನಾವು ಜೀವನ ಮಾಡೋಕ್ಕಾಗಲ್ಲ. ನಮ್ದೊಂದು ಜೀವನನ ತೂ ಅಷ್ಟು ಕೆಟ್ಟದಾಗದೆ ಕಣ್ರಪ್ಪ. ಹಂಗೆ ಯಾವ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಮುಂದಿನ ಎಪಿಸೋಡ್ಗಳ ನೋಡ್ಕೊಂಡು ಹೋಗ್ರಪ್ಪ. ಇನ್ನು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಧನ್ಯವಾದಗಳು.